ಎಲ್ಲರಿಗೂ ನಮಸ್ಕಾರ. ನೀವು ಈ ವಿಡಿಯೋನಲ್ಲಿ ನೋಡ್ತಾ ಇರುವಂತಹದ್ದು ಎರಡನೇ ತಾರೀಕು ಗುರುವಾರ ಮಾಡಿರುವಂತಹ ರಾಯರ ಸೇವೆ. ಮನೆಯಲ್ಲಿ ರಾಯರ ಪೂಜೆಯನ್ನು ಮಾಡುವಂತಹವರು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಇನ್ಸ್ಪೈರ್ ಆಗಿ ರಾಯರ ಪೂಜೆಯನ್ನು ತುಂಬ ಅದ್ಧೂರಿಯಾಗಿ ಮಾಡಬೇಡಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನಗಳಲ್ಲಿ ಲಕ್ಷ್ಮಿ ಕೂರಿಸಿದಾಗ ಹೇಗೆ ಅಲಂಕಾರ ಮಾಡ್ತೀವೋ ರಾಯರಿಗೆ ಹಾಗೆ ಅತಿಯಾಗಿ ಹೂಗಳನ್ನ ಹಾಕೋದು, ಅತಿಯಾಗಿ ದೀಪವನ್ನು ಹಚ್ಚೋದು, ಅತಿಯಾಗಿ ಅಲಂಕಾರವನ್ನು ರಾಯರಿಗೆ ಪ್ರತಿ ಗುರುವಾರ ಮಾಡಿದ್ರೆ ದೋಷ ತಪ್ಪಿದ್ದಲ್ಲ ನಮಗೆ. ಯಾಕೆ ಅಂತಂದರೆ ರಾಯರು ಸನ್ಯಾಸಿಗಳು, ಅಂದರೆ ಎಲ್ಲವನ್ನೂ ತೊರೆದು ಶ್ರೀಹರಿಯ ಧ್ಯಾನದಲ್ಲೇ ಕೂತಿರ್ತಾರೆ ಯಾವಾಗ್ಲೂ. ಸನ್ಯಾಸತ್ವ ಸ್ವೀಕಾರ ಮಾಡಿದವ್ರಿಗೆ ಅಲಂಕಾರದ ಆಡಂಬರದ ಅವಶ್ಯಕತೆ ಇಲ್ಲ. ಅವ್ರಿಗೆ ಪ್ರೀತಿಯಿಂದ ನಾವು ಒಂದು ಎಳೆ ತುಳಸಿ, ಅದ್ರ ಜೊತೆ ಒಂದು ಎರಡು ಏನಾದರೂ ಹೂಗಳನ್ನು ಹಾಕಿದ್ರೆ ಸರಿ. ಮನೆಯಲ್ಲಿ ನಾವು ರಾಯರ ಪೂಜೆ ಮಾಡುವಾಗ ಅತಿಯಾದಂತಹ ಹೂಗಳನ್ನ ಹೇರಬಾರ್ದು ಅಂತೇಳಿ ಹೇಳ್ತಾರೆ. ಆಮೇಲೆ ಆದಷ್ಟು ರಾಯರ ಪೂಜೆ ಮಾಡುವಾಗ ಕಣಗಲು ಹೂವು ಮತ್ತು ಚೆಂಡು ಹೂವನ್ನು ಬಳಸಬೇಡಿ. ರಾಯರಿಗೆ ಸ್ವಲ್ಪ ಆ ಹೂಗಳು ಅಂತಂದರೆ ಅಷ್ಟಕ್ಕಷ್ಟೇ. ಕಣಗಲೆ ಕಣಗಲು ಹೂವು ಮತ್ತು ಚೆಂಡು ಹೂವನ್ನು ರಾಯರ ಪೂಜೆಯಲ್ಲಿ ಬಳಸಬಾರ್ದು. ತುಳಸಿ ಸರ್ವತಾ ಶ್ರೇಷ್ಠ, ಹಾಕಲೇಬೇಕು. ಅದ್ರ ಜೊತೆ ಇನ್ಯಾವ ಹೂ ಹಾಕಿದ್ರೂ ನಡೆಯುತ್ತೆ. ರಾಯರಿಗೆ ಹಣ್ಣುಗಳ ನೈವೇದ್ಯ ಅಂತ ಬಂದಾಗ ರಾಯರಿಗೆ ಸೀಬೆ ಹಣ್ಣು ತುಂಬ ಇಷ್ಟ ಅಂತ ಹೇಳಿ ಎಲ್ಲೋ ಒಂದು ಗ್ರಂಥದಲ್ಲಿ ಓದಿದೆ. ಅದೇ ರೀತಿ ದಾಳಿಂಬೆ ಅಂತಂದರೆ ಅವ್ರಿಗೆ ಆಗೋದಿಲ್ಲ. ಏಕೆ ಅಂತಂದರೆ ದಾಳಿಂಬೆಯ ಹಣ್ಣುಗಳ ಬಣ್ಣ ಕೆಂಪು. ಕೆಂಪು ಅಂತಂದರೆ ಅದೇ ಮಾಂಸದ ಬಣ್ಣ ಕೆಂಪು ಅನ್ನೋ ಕಾರಣಕ್ಕೋ ಏನೋ ಒಟ್ಟಿನಲ್ಲಿ ರಾಯರಿಗೆ ದಾಳಿಂಬೆ ಹಣ್ಣು ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ರಾಯರಿಗೆ ಅತಿಯಾಗಿ ಅಲಂಕಾರ ಮಾಡಬೇಡಿ, ಇರೋದರಲ್ಲಿ ಶುಭ್ರವಾಗಿ ಮಡಿಯಿಂದ ರಾಯರ ಪೂಜೆನ. ಮತ್ತು ಆದಷ್ಟು ರಾಯರ ಪೂಜೆಯಲ್ಲಿ ನಾನು ಆದಷ್ಟು ಆದವ್ರಿಗೆಲ್ಲ ಹೇಳ್ತಾನೆ ಇರ್ತೀನಿ, ರಾಯರ ಪೂಜೆನಲ್ಲಿ ಅರಿಶಿನ ಕುಂಕುಮನ ಬಳಸಬಾರ್ದು ಯಾವ ಕಾರಣಕ್ಕೂ ಅಂತಂದು, ಅದು ದೋಷ ಬರುತ್ತೆ ಅಂತ. ಬಟ್ ಕೆಲವರು ನಾನು ಹೇಳ್ತಾನೆ ಇರ್ತೀನಿ, ಅವ್ರು ಅರಿಶಿನ ಕುಂಕುಮ ಹಚ್ತಾನೆ ಇರ್ತೀರ. ನಾವು ದೇವರ ಪೂಜೆಯನ್ನು ಮಾಡೋದೇ ಬೇರೆ, ಈ ಗುರುಗಳ ಪೂಜೆ ಅಂತಂದರೆ ರಾಯರು ಸಾಯಿಬಾಬಾ ಪೂಜೆಯನ್ನು ಮಾಡೋದೇ ಬೇರೆ. ಮನೆಯಲ್ಲಿ ರಾಯರ ಫೋಟೋನೇ ಆಗಲಿ ಸಾಯಿಬಾಬಾನವರ ಫೋಟೋನೇ ಆಗಲಿ ನೀವು ಇಟ್ಕೊಂಡಿದ್ದೀರಾ ಅಂತಂದರೆ ಸರಿಯಾದಂತಹ ರೀತಿಯಲ್ಲಿ ಪೂಜೆ ಮಾಡಬೇಕು. ಇಲ್ಲ ಅಂತಂದರೆ ಅದು ಬೇರೆ ರೀತಿ ನೆಗೆಟಿವ್ ರಿಫ್ಲೆಕ್ಟ್ಸನ್ನು ನಿಮ್ಮ ಮೇಲೆ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ರಾಯರ ಪೂಜೆನ ಸರಿಯಾದಂತಹ ರೀತಿಯಲ್ಲಿ ನಿಯಮಗಳನ್ನ ತಿಳಿದುಕೊಂಡು ಪೂಜೆ ಮಾಡಿ, ಅಷ್ಟೇ ಒಳ್ಳೆಯದಾಗ್ತಾ ಹೋಗುತ್ತೆ. ರಾಯರ ಪೂಜೆ ಇರ್ಬೋದು, ಸಾಯಿಬಾಬಾ ಅವ್ರ ಪೂಜೆ ಇರ್ಬೋದು, ಅದರ ರೀತಿ ನೀತಿ ನಿಯಮಗಳು ಏನಿರುತ್ತೆ ಅದರಂತೆಯೇ ನೀವು ಮಾಡಬೇಕು. ಮಾಮೂಲಿ ದೇವ್ರ ಪೂಜೆನ ಎಲ್ಲ ಹೆಂಗೆ ಮಾಡ್ತೀರೋ, ಈಗ ಕೆಲವೊಂದು ದಿನ ನೀವು ಮಾಮೂಲಿ ದಿನಗಳಲ್ಲಿ ಒಂದು ಸ್ವಲ್ಪ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆಲ್ಲ ಪೂಜೆ ಮಾಡಿದ್ರು ನಡೆದೋಗುತ್ತೆ. ಆದರೆ ರಾಯರ ಪೂಜೆ ಹಾಗಲ್ಲ, ನೀವು ಆದಷ್ಟು ಎಂಟು ಗಂಟೆ ಒಳಗಡೆನೇ ಪೂಜೆ ಮುಗಿಸ್ಕೊಂಡ್ಬಿಡ್ಬೇಕು.
ಆಮೇಲೆ ನಾನ್ ವೆಜ್ ತಿನ್ನೋವಂಥವ್ರ ಮನೆಗಳಾದರೆ ಫಸ್ಟು ರಾ ಗುರುವಾರ ನೆಲ ಒರೆಸೋದಕ್ಕೆ ಮುಂಚೆ ಗಂಜನ್ನು ಹಾಕಿ ನೆಲ ಒರೆಸ್ಕೊಡಿ. ಇದೆಲ್ಲವನ್ನು ನೀವು ಫಾಲೋ ಮಾಡಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ನನಗೆ ತಿಳಿದಿರೋ ಅಷ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಶೇರ್ ಮಾಡಿ. ನಮಸ್ತೆ.